ಸರ್, ನಮಸ್ತೆ. ಇದು ಅರುಣ್ ಕುಮಾರ್ ಕಾಂಬ್ಳೆ ಅಂತ ಹೇಳಿ. ನಾನು ಹಣ್ಣು ವಿಜ್ಞಾ ವಿಜ್ಞಾನಿ, ಆ, ಕುಂಬಾಪುರ್ ಫಾರ್ಮ್ ಧಾರವಾಡದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಇದು ಬ- ಈ ಹಣ್ಣೊಂದು ಬಂದ್ಬಿಟ್ಟು ಇದು ಪತ್ರೆಕಾಯಿ ಅಂತ ಹೇಳಿ ನಾವು ಆಡು ಭಾಷೆಯಲ್ಲಿ ಕರಿತೇವೆ, ಇಂಗ್ಲಿಷ್ ಅಲ್ಲಿ ಬೇಲ್ ಅಂತ ಹೇಳ್ತೇವೆ ಇದಕ್ಕೆ. ಸೊ ಇದು ಒಂದು ಈ ಆ, ಸೌತ್ ಇಂಡಿಯಾದಲ್ಲಿ ಇದು ಒಂದು ಎಮರ್ಜಿಂಗ್ ಫ್ರೂಟ್ ಕ್ರಾಪ್. ಇದನ್ನ ನೀವು ಬರಡು ಭೂಮಿಯಲ್ಲಿ ಅಥವಾ ಅಥವಾ ಫಲವತ್ತ ಅತಿ ಕಡಿಮೆ ಫಲವತ್ತಾದ ಬ- ಭೂಮಿಯಲ್ಲಿ ಸಹ ಇದನ್ನು ನೀವು ಬೆಳಿಬಹುದು. ಇದು ನೀವು ಗ್ರಾಫ್ಟೆಡ್ ಪ್ಲಾಂಟ್ಸ್ ಇದ್ರೆ ನೀವು ನಾಟಿ ಮಾಡಿ ಮೂರಿಲ್ಲ ನಾಲ್ಕು ವರ್ಷದಲ್ಲಿ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಇದು ನಿಮ್ಗೆ ಇದರಲ್ಲಿ ಸೊ ವಿಂಟರ್ ಅಲ್ಲಿ, ಅಂದ್ರೆ ಚಳಿಗಾಲದಲ್ಲಿ ಹಣ್ಣು ಕಟಾವಿಗೆ ಬರುತ್ತೆ. ಮತ್ತೆ ಅದು ಚಳಿಗಾಲದಿಂದ ಬೇಸಿಗೆವರೆಗೆ ಬರುತ್ತೆ. ಇದು ಇದನ್ನು ಹೇಗೆ ಮಾಗಿದೆ ಅಂತ ಗೊತ್ತಾಗ್ಬೇಕಾದ್ರೆ ಹಣ್ಣಿನ ಮೇಲೆ ಸ್ವಲ್ಪ ಕ್ರ್ಯಾಕ್ಸ್ ಬರುತ್ತೆ ಕ್ರ್ಯಾಕ್ಸ್ ಬರುತ್ತೆ. ಅದನ್ನ ನೋಡ್ಕೊಂಡು ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಕ್ಕದ್ದು. ಈ ಹಣ್ಣು ನಿಮಗೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ರಿಚ್ ಇರುತ್ತೆ. ಆಮೇಲೆ ಇದ್ರೊಳಗೆ ಆಂಥೋಸೈನಿನ್ ಮತ್ತು ಕೆರೋಟಿನೈಡ್ಸ್ ಅನ್ನೋ ಒಂದು ಕಿಣ್ವಗಳು ಇರ್ತವೆ. ಸೊ ಅದರಿಂದ ನಿಮಗೆ ದೇಹಕ್ಕೆ ಬಹಳ ಲಾಭ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ ಬಾಯಲ್ಲಿ ಹುಣ್ಣಾಗೋದು ಅದೆಲ್ಲ ಇದ್ರೆ ಈ ತರ ಜ್ಯೂಸ್ ಅಥವಾ ಇದನ್ನ ಹಾಗೆ ತಿಂದ್ರೆ ನಿಮಗೆ ಅದನ್ನೆಲ್ಲ ತಡೆಗಟ್ಟಬಹುದು. ಮತ್ತೆ ಆ ಕಾರ್ಸಿನೋಜೆನಿಕ್ ಸೆಲ್ಸ್ ಪ್ರೊಡಕ್ಷನ್ಸ್ ಏನಾದ್ರು ಜಾಸ್ತಿ ಇದ್ರೆ ಬಾಡಿಯಲ್ಲಿ, ಈ ರೆಗ್ಯುಲರ್ ಇದನ್ನ ಸೇವನೆ ಮಾಡೋದ್ರಿಂದ ನಿಮಗೆ ಇದರಿಂದ ಆಂಥೋಸೈನಿನ್ ಮತ್ತೆ ಕೆರೋಟಿನೈಡ್ಸ್ ಅನ್ನೋ ಒಂದು ಏನು ಇದು ಆ, ಇರ್ತಾವಲ್ಲ, ಅದರಿಂದ ನಿಮ್ಗೆ ಆ, ಅದನ್ನ ನೀವು ತಡೆಗಟ್ಟಬಹುದು.